ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my channel quick ಕುಕಿಂಗ್ಗೆ. ನಾನು ಪ್ರಿಯಾಂಕಾ. ಇವತ್ತು ನಾನು ನಿಮಗೆ ಬ್ರೆಡ್ ಸ್ಯಾಂಡ್ವಿಚನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೇಮ್ ರೆಸ್ಟೋರೆಂಟಲ್ಲಿ ಸಿಗೋ ಥರನೇ ಮನೆಯಲ್ಲೇ ಆರೋಗ್ಯಕರವಾಗಿ ಸ್ಯಾಂಡ್ವಿಚನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಹಾಗಾದರೆ ಬನ್ನಿ, ತಡ ಮಾಡದೆ ಬ್ರೆಡ್ ಸ್ಯಾಂಡ್ವಿಚನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಬ್ರೆಡ್ ಸ್ಯಾಂಡ್‌ವಿಚ್ ಮಾಡೋಕ್ಕೆ ಮೊದಲಿಗೆ ನಾವಿಲ್ಲಿ ಗ್ರೀನ್ ಚಟ್ನಿಯನ್ನು ರೆಡಿ ಮಾಡ್ಕೋಬೇಕು. ಅದಕ್ಕಾಗಿ ನಾನಿಲ್ಲಿ ಒಂದು ಸಣ್ಣ ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೇನೆ ಸ್ವಲ್ಪ ಪುದೀನವನ್ನು ಹಾಕ್ಕೊಳ್ತಾ ಇದ್ದೀನಿ. 2ರಿಂದ 3 ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಂತರ 1-2 ಇಂಚಷ್ಟು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ, ನಂತರ ಉಪ್ಪನ್ನು ಹಾಕ್ಕೊಳ್ಳಿ. ನಂತರ ಸ್ವಲ್ಪನೇ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನ ಹಾಕಿರೋದ್ರಿಂದ ಅಚ್ಚ ಖಾರದ ಪುಡಿಯನ್ನು ಸ್ವಲ್ಪನೇ ಹಾಕ್ಕೊಳ್ಳಿ. ನಂತರ ಒಂದೆರಡು ಐಸ್ ಕ್ಯೂಬನ್ನು ಹಾಕ್ಕೊಂಡು ಇವಾಗ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಕೊಂಡೇನೆ. ಇದಕ್ಕೆ ನಾನೀಗ ಜೀರಿಗೆ, ಒಂದು ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಉಪ್ಪು ಮತ್ತು ನಿಂಬೆ ರಸ ಸೇರಿಸ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಒಂದು ಸ್ವಲ್ಪನೇ ಮೊಸರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಕೊಂಡ್ರೆ ಸಾಕು. ಇವಾಗ ಗ್ರೀನ್ ಚಟ್ನಿ ರೆಡಿ ಆಯಿತು. ಸ್ಯಾಂಡ್ವಿಚಿಗೆ ಒಳಗಡೆ ತುಂಬಲಿಕ್ಕೆ ಸ್ಟಫಿಂಗನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಆಲೂಗೆಡ್ಡೆಯನ್ನು ಬೇಯಿಸಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ಇವಾಗ ಇದಕ್ಕೇನೆ ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಂತರ ಉಪ್ಪು, ಚಾಟ್ ಮಸಾಲ, ಒಂದು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನಂತರ ಒಂದು ಈರುಳ್ಳಿನೂ ಸಹ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ಥರ ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇವಾಗ ಸ್ಟಫಿಂಗ್ ರೆಡಿಯಾಗಿದೆ. ಇವಾಗ ಬ್ರೆಡ್ ಸ್ಯಾಂಡ್ವಿಚನ್ನು ಮಾಡೋಣ. ಅದಕ್ಕಾಗಿ ನಾನೀಗ ಒಂದು ಬೌಲಲ್ಲಿ ಗ್ರೀನ್ ಚಟ್ನಿ ಮತ್ತು ಒಂದು ಬೌಲಲ್ಲಿ ಟೊಮೆಟೊ ಸಾಸನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನಾನಿಲ್ಲಿ 3ರಿಂದ 4 ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಬ್ರೆಡ್ಡನ್ನು ತಗೊಂಡು ಅದರ ಮೇಲೆ ಬೆಣ್ಣೆಯನ್ನು ಚೆನ್ನಾಗಿ ಎಲ್ಲ ಕಡೆಗೂ ಹರಡಬೇಕು. ಬೆಣ್ಣೆ ಎಲ್ಲ ಹರಡಿದ ನಂತರ ಅದ್ರ ಮೇಲ್ಗಡೆನೆ ಗ್ರೀನ್ ಚಟ್ನಿಯನ್ನು ಸಹ ಎಲ್ಲ ಕಡೆಗೂ ಹರಡಬೇಕು. ನೋಡಿ, ಈ ಥರ ಎಲ್ಲ ಕಡೆಗೂ ಗ್ರೀನ್ ಚಟ್ನಿಯನ್ನು ಹರಡಿದ ನಂತರ ನಾವು ಆಲೂಗಡ್ಡೆನ ಸ್ಟಫಿಂಗ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ಇವಾಗ ಗ್ರೀನ್ ಚಟ್ನಿ ಮೇಲೆ ಹಾಕಿ ಚೆನ್ನಾಗಿ ಹರಡಬೇಕು. ಎಲ್ಲ ಚೆನ್ನಾಗಿ ಹರಡಿದ ನಂತರ ಮತ್ತೊಂದು ಬ್ರೆಡ್ಡನ್ನು ತಗೊಂಡು ಅದಕ್ಕೆ ಅದರ ಮೇಲ್ಗಡೆ ಟೊಮೆಟೊ ಸಾಸನ್ನು ಹಚ್ಚಬೇಕು. ಆ ಬ್ರೆಡ್ಗೆ ಟೊಮೆಟೊ ಸಾಸನ್ನು ಸಹ ಎಲ್ಲ ಕಡೆಗೂ ಚೆನ್ನಾಗಿ ಹರಡಬೇಕು. ನಂತರ ಆಲೂಗಡ್ಡೆ ಸ್ಟಫಿಂಗನ್ನು ಹಾಕಿಟ್ಟಿದ್ವಲ್ಲ, ಅದ್ರ ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸನ್ನು ಉದುರಿಸಿದ ನಂತರ ಸಾಸನ್ನು ಹಚ್ಚಿರ್ತಕ್ಕಂಥ ಬ್ರೆಡ್ಡನ್ನು ಅದ್ರ ಮೇಲ್ಗಡೆ ಇಡಬೇಕು. ಅದ್ರ ಮೇಲ್ಗಡೆ ಇಟ್ಟ ನಂತರ ಇನ್ನೊಂದು ಲೇಯರ್ ಇರುತ್ತಲ್ಲ, ಅದಕ್ಕೆ ಅದ್ರ ಮೇಲ್ಗಡೆ ಬೆಣ್ಣೆಯನ್ನು ಸವರಬೇಕು. ಎಲ್ಲ ಕಡೆಗೂ ಬೆಣ್ಣೆಯನ್ನು ಸವರಿದ ನಂತರ ಅದ್ರ ಮೇಲ್ಗಡೆ ಗ್ರೀನ್ ಚಟ್ನಿಯನ್ನು ಸವರಬೇಕು. ಎಲ್ಲ ಕಡೆಗೂ ಗ್ರೀನ್ ಚಟ್ನಿಯನ್ನು ಹರಡಿದ ನಂತರ ಮೇಲ್ಗಡೆ ಟೊಮೆಟೊ ಹಣ್ಣನ್ನು ನಾವು ಈ ಥರ ರೌಂಡ್ ರೌಂಡಾಗಿ ಲೇಯರ್ ಥರ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೆ, ಅದನ್ನು ಇವಾಗ ಇಡ್ತಾ ಇದ್ದೀನಿ.
3 ಟೊಮೆಟೊ ಹಣ್ಣಿನ ಲೇಯರನ್ನು ಇಡ್ತಾ ಇದ್ದೀನಿ. ಅದ್ರ ಮೇಲ್ಗಡೆನೆ ಸೌತೆಕಾಯಿಯನ್ನು ಸಹ ರೌಂಡ್ ರೌಂಡಾಗಿ ತೆಳುವಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ಅದನ್ನು ಸಹ ಟೊಮೆಟೊ ಹಣ್ಣಿನ ಮೇಲೇ ಇಡ್ತಾ ಇದ್ದೀನಿ. ಅವನ್ನು ಸಹ 6 ಪೀಸ್ನ ಇಟ್ಟಿದ್ದೀನಿ ನಾನು. ನಂತರ ಈರುಳ್ಳಿನೂ ಸಹ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ಅದರಲ್ಲೇ ಒಂದೊಂದು ಎಳೆಯನ್ನು ತೆಗೆದು ಅದನ್ನು ಅದ್ರ ಮೇಲೆ ಜೋಡಿಸ್ತಾ ಇದ್ದೀನಿ. ನೋಡಿ, ಈ ಥರ ಈರುಳ್ಳಿಯನ್ನು ಜೋಡಿಸ್ಕೋಬೇಕು. ತರಕಾರಿಯನ್ನೆಲ್ಲ ಇಟ್ಟಿದ ನಂತರ ಮೇಲ್ಗಡೆ ಸ್ವಲ್ಪನೇ ಉಪ್ಪನ್ನು ಉದುರಿಸ್ಬೇಕು. ಅದು ಸಪ್ಪೆ ಸಪ್ಪೆ ಹಚ್ಚಬಾರ್ದಲ್ಲ, ಅದಕ್ಕಾಗಿ ಉಪ್ಪನ್ನು ಉದುರಿಸ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಚಾಟ್ ಮಸಾಲಾನು ಸಹ ಉದುರಿಸ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸನ್ನು ಸಹ ಒಂದು ಸ್ವಲ್ಪನೇ ಉದುರಿಸ್ತಾ ಇದ್ದೀನಿ. ಎಲ್ಲ ಉದುರಿಸಿದ ನಂತರ ಮೇಲ್ಗಡೆ ಚೀಸ್ನ ಒಂದು ಲೇಯರನ್ನು ಇಡ್ತಾ ಇದ್ದೀನಿ. ಅದು ಫುಲ್ಲು ಬ್ರೆಡ್ಡಿಗೆ ಅಂಟ್ಕೋಬೇಕು, ಆ ಥರ ಚೀಸನ್ನು ಇಡಬೇಕು. ಚೀಸನ್ನು ಹಾಕಿದ ನಂತರ ಅದ್ರ ಮೇಲ್ಗಡೆ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಕೋಬೇಕು. ನಂತರ ಮತ್ತೊಂದು ಬ್ರೆಡ್ಡನ್ನು ತಗೊಂಡು ಅದ್ರ ಮೇಲ್ಗಡೆ ಟೊಮೆಟೊ ಸಾಸನ್ನು ಚೆನ್ನಾಗಿ ಹಚ್ಚಬೇಕು. ಅದಕ್ಕೆ ಬ್ರೆಡ್ಡಿಗೆ ಟೊಮೆಟೊ ಸಾಸು ಎಲ್ಲ ಅಂಟ್ಕೋಬೇಕು. ಆ ಥರ ಹಚ್ಕೊಂಡು ನಾವು ಚೀಸನ್ನು ಇಟ್ಟಿದ್ವಲ್ಲ, ಅದ್ರ ಮೇಲ್ಗಡೆ ಲೇಯರ್ಗೆ ಇಡಬೇಕು. ಇವಾಗ ಬ್ರೆಡ್ ಸ್ಯಾಂಡ್‌ವಿಚ್ ರೆಡಿ ಆಯಿತು. ಇದನ್ನು ನಾವೀಗ ಬಿಸಿ ಮಾಡಬೇಕು. ಅದಕ್ಕಾಗಿ ಗ್ಯಾಸನ್ನು ಮಾಡಿ ಒಂದು ಪ್ಯಾನನ್ನು ಇಟ್ಟು ಅದ್ರ ಮೇಲೆ ಬೆಣ್ಣೆಯನ್ನು ಹಾಕಬೇಕು. ಇದಕ್ಕೆ ಎಣ್ಣೆಯನ್ನು ಬಳಸೋ ಹಾಗಿಲ್ಲ, ಹಾಗಾಗಿ ಬೆಣ್ಣೆಯನ್ನು ಹಾಕಬೇಕು. ಬೆಣ್ಣೆ ಎಲ್ಲ ಚೆನ್ನಾಗಿ ಕರಗಿದ ನಂತರ ಬ್ರೆಡ್ ಸ್ಯಾಂಡ್‌ವಿಚನ್ನು ರೆಡಿ ಮಾಡ್ಕೊಂಡಿಟ್ಟಿದ್ವಲ್ಲ, ಅದನ್ನು ಇವಾಗ ಪ್ಯಾನ್ ಮೇಲೆ ಇಡಬೇಕು. ಪ್ಯಾನ್ ಮೇಲೆ ಇಟ್ಟ ನಂತರ ಮೇಲ್ಗಡೆ ಒಂದು ಮುಚ್ಚಳವನ್ನು ಮುಚ್ಚಿ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಭಾರವಾಗಿರೋ ವಸ್ತುವನ್ನು ಇಡಬೇಕು. ಈ ಥರ ಇಡೋದ್ರಿಂದ ಒಳಗಡೆ ತರಕಾರಿ ಎಲ್ಲ ಹಾಕಿರೋದ್ರಿಂದ ಅದೆಲ್ಲ ಬ್ರೆಡ್ಗೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಈ ಥರ ಭಾರವಾದ ವಸ್ತುನ ಇಡಬೇಕು. ಬ್ರೆಡ್ಡನ್ನು ನಾವು ಬ್ರೌನ್ ಕಲರ್ ಬರೋವರೆಗೂ ಬಿಸಿ ಮಾಡಬೇಕು.
ನೋಡಿ, ಈ ಥರ ಬ್ರೌನ್ ಕಲರ್ ಬಂದ ನಂತರ ಮಗುಚಿ ಹಾಕಬೇಕು. ಎರಡು ಸೈಡು ಸಹ ಬ್ರೌನ್ ಕಲರ್ ಬರಬೇಕು. ಆ ಥರ ಬಿಸಿ ಮಾಡಿದರೆ ಸಾಕು. ಇವಾಗ ಬ್ರೆಡ್ ಸ್ಯಾಂಡ್‌ವಿಚ್ ರೆಡಿಯಾಗಿದೆ. ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಬ್ರೆಡ್ಡನ್ನು ನಾನೀಗ ಎರಡು ಭಾಗಗಳನ್ನಾಗಿ ತ್ರಿಕೋನ ಆಕಾರದಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಒಳಗಡೆ ಇರುವ ಸ್ಟಫಿಂಗ್ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಎಷ್ಟು ಚೆನ್ನಾಗಿ ನೋಡೋಕ್ಕೂ ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಇವಾಗ ಬ್ರೆಡ್ ಸ್ಯಾಂಡ್‌ವಿಚ್ ರೆಡಿಯಾಗಿದೆ. ಇದನ್ನು ನಾವು ಟೊಮೆಟೊ ಸಾಸ್ ಜೊತೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಮಕ್ಕಳು ಬ್ರೆಡ್ ಸ್ಯಾಂಡ್‌ವಿಚ್ ಬೇಕು ಅಂದಾಗ ಮನೆಯಲ್ಲೇ ಈ ಥರ ಮಾಡಿಕೊಡೋದ್ರಿಂದ ಅವ್ರಿಗೂ ತುಂಬ ಇಷ್ಟ ಆಗುತ್ತೆ, ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಹಾಗಾಗಿ ನೀವು ಮನೆಯಲ್ಲಿ ಬ್ರೆಡ್ ಸ್ಯಾಂಡ್‌ವಿಚನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.